ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಮಾಹಿತಿ ಬಂದುಬಿಟ್ಟು ಬಾಣಂತಿಯರ ಮುಖ್ಯವಾಗಿ ಉಪಯೋಗಿಸಬೇಕಾದ ಬೇರು ನೋಡಿ. ಈ ಬೇರಿಗೆ ನಾವು ಬಜೆ ಅಂತಲೂ ಕರಿತೀವಿ. ಇದು ಬಜೆ ಒಂದು ಔಷಧಿ ಅಂತಲೂ ಉಪಯೋಗಿಸ್ತಾರೆ ಎಲ್ಲರೂ. ಇದು ತಿನ್ನಲಿಕ್ಕೆ ಖಾರ ಖಾರವಾಗಿರುತ್ತೆ ಮತ್ತು ಇದು ಬಂದುಬಿಟ್ಟು ಯಾವ ರೀತಿ ಅಂದರೆ ವಾಸನೆ ಅಂತೂ ಸುಗಂಧಕ್ಕಿಂತ ಜಾಸ್ತಿ, ಅಷ್ಟು ಒಳ್ಳೆಯ ವಾಸನೆಯನ್ನು ಮತ್ತು ಅದ್ಭುತ ವಾಸನೆಯನ್ನು ಒಳಗೊಂಡೈತೆ ನೋಡಿರಿ. ಇದು ಒಂದು ನೆಗಡಿ, ಕೆಮ್ಮು ಯಾವುದೇ ಬರದ ಹಾಗೆ ನೋಡಿಕೊಳ್ಳುತ್ತೆ. ಬಾಣಂತಿಯರು ಆ ಟೈಮಿನಲ್ಲಿ ಒಂದು ಒಳ್ಳೆಯ ಒಂದು ಮೈಕೈ ನೋವಿಗೆ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಇದನ್ನು ನಾವು ಬಾಣಂತಿಯರ ಎಲ್ಲ ನೋವಿನ ಪರಿಹಾರ ಅಂತಲೂ ಹೇಳ್ಬೋದು. ಇದನ್ನು ಜಾಸ್ತಿ ಕೀಲು ನೋವು, ಸೊಂಟ ನೋವು, ಮೈಕೈ ನೋವು ಜಾಸ್ತಿ ಇದ್ದರೆ ಇದನ್ನು ಮತ್ತು ಇದನ್ನು ಮಕ್ಕಳಿಗೆ ಕೂಡ ಯೂಸ್ ಮಾಡ್ತಾರೆ. ಯಾವ ರೀತಿ ಅಂದ್ರೆ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಬರಬಾರ್ದು ಅಂತ ಸ್ವಲ್ಪ ತೇದಿಟ್ಕೊಂಡು ಅದನ್ನು ತುಪ್ಪದಲ್ಲಿ ಬೆರೆಸಿ ಒಂದು ಸ್ಪೂನ್ ಮಾಡಿ ಅದನ್ನು ಗುಟ್ಟಿ ರೂಪದಲ್ಲಿ ಮಕ್ಕಳಿಗೆ ಯೂಸ್ ಮಾಡ್ತಾರೆ. ಇದರಿಂದ ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಮತ್ತು ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ಏನಾದರೂ ಜಂತು ಹುಳುವಿನ ಸಮಸ್ಯೆ ಇದ್ದರೆ, ಹೊಟ್ಟೆ ನೋವಿದ್ದರೆ ಅದರಿಂದ ಕಡಿಮೆ ಆಗ್ತೈತಿ ಮತ್ತು ಮಕ್ಕಳಿಗೆ ಜ್ವರ, ನೆಗಡಿ, ಕೆಮ್ಮು ಯಾವುದೇ ರೀತಿಯ ತೊಂದರೆಗಳು ಬರುವುದಿಲ್ಲ. ಮಕ್ಕಳ ಮಾತುಗಳು ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಕಲಿಯುತ್ತಾರೆ. ಇದನ್ನು ಡೈಲಿ ಸ್ವಲ್ಪ ಒಂದು ಸ್ಪೂನಷ್ಟು ಯೂಸ್ ಮಾಡುವುದರಿಂದ ಮಕ್ಕಳ ಮತ್ತು ಬಾಣಂತಿಗೆ ಅತಿ ಮುಖ್ಯವಾದ ಬೇರು ಅಂತ ಹೇಳ್ಬೋದು. ಈ ಬಜೆಯ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.